ಭಾರತ್ ಮಾತಾ ಕಿ.
ಜೈ.
ವಂದೇ ವಂದೇ ವಂದೇ
ಮಾತಾರಂ. ಮಾತಾರಂ. ಮಾತಾರಂ.
ಡಾಕ್ಟರ್ ಅಬ್ದುಲ್ ಕಲಾಂ ರವರ ಪುಣ್ಯತಿಥಿಯ ಅಂಗವಾಗಿ, 9ನೇ ಪುಣ್ಯತಿಥಿಯ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ಸಿಂಧನೂರು ನಗರ ಮಂಡಲ ವತಿಯಿಂದ ಅಬ್ದುಲ್ ಕಲಾಂ ವೃತ್ತದಲ್ಲಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ಇದನ್ನು ಆಚರಿಸಲಾಯಿತು. ಇದನ್ನು ಕುರಿತು ನಮ್ಮ ನಗರ ಮಂಡಲ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಜೀನೂರ್ ಅವರು ಎರಡು ಮಾತಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ. ಜೈ.
ಈ ದೇಶ ಕಂಡಂತಹ ಅಗ್ರಗಣ್ಯ ನಾಯಕರು, ತತ್ವಜ್ಞಾನಿಗಳು, ಈ ದೇಶಕ್ಕೆ ತಮ್ಮದೇ ಆದಂತಹ ಅಪಾರವಾದಂತಹ ಕೊಡುಗೆಯನ್ನು ನೀಡಿದಂತಹ ಡಾಕ್ಟರ್ APJ Abdul Kalam ಅವರ 9ನೇ ವರ್ಷದ ಪುಣ್ಯ ಸ್ಮರಣೆಯ ದಿನ ಇಂದು. ಅವರನ್ನು ಭಾರತೀಯರು, ಪ್ರತಿಯೊಬ್ಬ ಭಾರತೀಯನು ಕೂಡ ಈ ದಿನ ಅವರನ್ನು ನಾವು ಸ್ಮರಿಸಬೇಕಾಗ್ತೈತೆ. ಕಾರಣ ಏನಂದರೆ, ಇಡೀ ಜಗತ್ತಿನಲ್ಲಿ ನಮ್ಮ ದೇಶವನ್ನು ಉತ್ತುಂಗದ ಸ್ಥಾನಕ್ಕೆ ಒಯ್ದಂಥ ಮಹಾನ್ ನಾಯಕರುಗಳಲ್ಲಿ ತಮ್ಮ ವಿಜ್ಞಾನದ ಮುಖಾಂತರ ಭಾರತದ ಶಕ್ತಿ ಏನನ್ನೋದನ್ನು ತೋರಿಸ್ಕೊಟ್ಟಂಥವ್ರು ಅಬ್ದುಲ್ ಕಲಾಂ ಜಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಭಾರತದ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಾಗ ಏನು ಅಂದಿನ ದಿನಗಳಲ್ಲಿ ನಮ್ಮ ದೇಶಕ್ಕೆ ಇರ್ತಕ್ಕಂಥ ಗಂಡಾಂತರಗಳೇನಿದ್ವು, ಪಕ್ಕದ ರಾಷ್ಟ್ರಗಳಿಂದ ಬೆದರಿಕೆ ಕರೆಗಳಿರ್ಬೋದು, ದಬ್ಬಾಳಿಕೆಗಳಿರ್ಬೋದು, ನಮ್ಮ ಮೇಲೆ ಯುದ್ಧ ಸಾರ್ತೀವಿ ಅನ್ನುವಂಥ ಭಯಪಡಿಸುವಂಥ ನೀತಿಗಳಿರ್ಬೋದು, ಅವುಗಳೆಲ್ಲವಕ್ಕೂ ತಿಲಾಂಜಲಿ ನೀಡಿದವರು ಅಬ್ದುಲ್ ಕಲಾಂಜಿ ಅವರು. ಯಾಕಂದರೆ ಇಡೀ ಜಗತ್ತಿನ ಕೆಲವು ರಾಷ್ಟ್ರಗಳು ನಮ್ಮ ದೇಶಕ್ಕೆ ನಿರ್ಬಂಧವನ್ನು ಹೇರಿದ್ವು. ನೀವು ಯಾವುದೇ ಅಣು ಪರೀಕ್ಷೆಯನ್ನು ಮಾಡಬಾರ್ದು, ನೀವೇನಾದರೂ ಅಣು ಪರೀಕ್ಷೆಯನ್ನು ಮಾಡಲಿಕ್ಕೆ ನೀವು ಮುಂದಾದರೆ ನಿಮಗೆ ನಾವೆಲ್ಲ ರೀತಿಯ ಏನು ಸಹಕಾರವನ್ನು ಕೊಡ್ತಾ ಇದ್ದೀವಿ, ಆರ್ಥಿಕವಾಗಿರ್ಬೋದು, ಏನು ದವಸ ಧಾನ್ಯಗಳಿರ್ಬೋದು, ಇವುಗಳನ್ನೆಲ್ಲ ನಾವು ಬಂದ್ ಮಾಡ್ತೀವಿ ಅಂತ ಕೂಡ ಓಪನ್ ಆಗಿ ಕರೆ ಕೊಟ್ಟಾಗ ಅಂದಿನ ದಿಟ್ಟ ನಾಯಕರು ಅಟಲ್ ಬಿಹಾರಿ ವಾಜಪೇಯಿ ಅವರು ಅಬ್ದುಲ್ ಕಲಾಂಜಿ ಅವರಿಗೆ ಒಂದು ಮಾತು ಹೇಳ್ತಾರೆ, ಎಂತಹ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ನಾವು ಎದೆಗುಂದುವುದು ಅವಶ್ಯಕತೆ ಇಲ್ಲ, ನಿಮ್ಮ ಕೆಲಸ ನೀವು ಮಾಡ್ರಿ ಅಂತೇಳಿ ಇಡೀ ರಾತ್ರಿಗಳನ್ನೆಲ್ಲ ಈ ಒಂದು ಅಣುಪರೀಕ್ಷೆಯನ್ನು ಮಾಡೋಕ್ಕಾಗಿ ಅದರಲ್ಲಿ ಪ್ರಮುಖ ಪಾತ್ರವನ್ನು ಅಬ್ದುಲ್ ಕಲಾಂಜಿ ಅವರು ವಹಿಸ್ತಾರೆ. ಮತ್ತು ಅದೇ ರೀತಿಯಾಗಿ ಅವರು ಸಕ್ಸಸ್ ಕೂಡ ಆಗ್ತಾರೆ. ಇಡೀ ಜಗತ್ತಿಗೆ ನಾವೇನನ್ನೋದನ್ನು ತೋರಿಸಿಕೊಟ್ಟಂಥವ್ರು ಅಬ್ದುಲ್ ಕಲಾಂಜಿ ಅಂದರೂ ಕೂಡ ಈ ಸಂದರ್ಭದಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಮಹಾನ್ ವ್ಯಕ್ತಿ ಇವತ್ತು ನಾವು ಎಲ್ಲರೂ ಸ್ಮರಣೆ ಮಾಡಲೇಬೇಕು. ಆ ದಿಶೆಯಲ್ಲಿ ಇವತ್ತು ನಮ್ಮ ರಾಜ್ಯ ಪದಾಧಿಕಾರಿಗಳಾಗಿರ್ತಕ್ಕಂಥ ಸಿರಾಜ್ ಪಾಷಾ ಅವರು ಇರ್ಬೋದು, ಶಿವಬಸನಗೌಡರು ಇರ್ಬೋದು, ಇವರೆಲ್ಲರೂ ಸೇರ್ಕೊಂಡು ಈ ರೀತಿ ನಮ್ಮ ಎಲ್ಲೂ ಸಬದಿಯವರು ನಾವೆಲ್ಲರೂ ಸೇರ್ಕೊಂಡು ಅಟ್ಲೀಸ್ಟ್ ಅವ್ರನ್ನ ಏನು ಈ ವಾರ್ಡ್ ನಂಬರ್ 31ರಲ್ಲಿ ಏನು ಅವರು ವೃತ್ತ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಕೂಡ ಅಬ್ದುಲ್ ಕಲಾಂಜಿ ಅವರ ಪರವಾಗಿ, ಪಕ್ಷದ ಪರವಾಗಿ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!